ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಜನರ ಬಳಿಗೆ ಕೊಂಡೊಯ್ಯುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹಂತೂರು ಹಾಗೂ ಊರುಬಗೆ ಗ್ರಾಮಗಳಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಡ್ರೋನ್ ಬಳಕೆ ಪ್ರದರ್ಶನ ನಡೆಸಲಾಯಿತು.
ಇವತ್ತಿನ ಈಗಿನ ಆವಿಷ್ಕಾರದ ಹಾಗೆ ಡ್ರೋನ್ ಟೆಕ್ನಾಲಜಿಯನ್ನು ನಾವು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ಕೃಷಿ ಇಲಾಖೆ ಪ್ರತಿನಿಧಿ ಶರತ್, ಡ್ರೋನ್ ಮೂಲಕ ರಸಗೊಬ್ಬರ, ಔಷಧ ಸಿಂಪಡಣೆಯನ್ನು ಬೇಗನೆ ಮಾಡಬಹುದಾಗಿದ್ದು, ಇದರಿಂದ ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು ಎಂದರು.
ಇದರಲ್ಲಿ ರಸಗೊಬ್ಬರ, ಸೂಕ್ಷ್ಮ ಪೋಷಕಾಂಶಗಳು, ಹಾಗೆ ಹರ್ಬಿಸೈಡ್ಸು ಎಲ್ಲದನ್ನು ಸ್ಪ್ರೇ ಮಾಡ್ಬೋದು. ಇವತ್ತಿನ ಒಂದು ಲೇಬರ್ ಓರಿಯೆಂಟೆಡ್ ಯುಗದಲ್ಲಿ ಇದು ಸ್ವಲ್ಪ ಲೇಬರಿಂದ ನಾವು ತುಂಬ ಕೆಲಸವನ್ನು ಮಾಡ್ಬೋದು. ಎಲ್ಲ ಒಂದು ಆಧುನಿಕ ತಂತ್ರಜ್ಞಾನ ಬಳಸಿ ಇದನ್ನು ಮಾಡ್ತಾ ಇದ್ದೀವಿ. ಎಲ್ಲ ರೈತರಿಂದ ಉತ್ತಮ ಸಹಕಾರ ಸಿಗ್ತಾ ಇದೆ. ಹಾಗಾಗಿ ಇದನ್ನು ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಜನರ ರೆಸ್ಪಾನ್ಸ್ ಹೆಂಗಿದೆ?
ಜನರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಡಿಮೆ ಖರ್ಚಾಗೋದ್ರಿಂದ ರೈತರಿಂದ ತುಂಬ ಉತ್ತಮ ಪ್ರತಿಕ್ರಿಯೆ ಇದೆ.